ಆತ್ಮೀಯ ಸಮಸ್ತ ನಾಡಿನ ರೈತ ಬಂಧುಗಳೇ, ನಮಸ್ಕಾರ. ಬನ್ನಿ ಬನ್ನಿ ದೇವನಹಳ್ಳಿ ಚಲೋ. ಸರಿಸುಮಾರು 1777 ಎಕರೆ ಫಲವತ್ತಾದ ಕೃಷಿ ಭೂಮಿಯನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಚನ್ನರಾಯನಪಟ್ಟಣ ಹೋಬಳಿಯಲ್ಲಿ ರೈತರ ಭೂಮಿಯನ್ನು ವಶಪಡಿಸಿಕೊಳ್ಳಲು ಹೊರಟಿದೆ. ಇದನ್ನು ವಿರೋಧಿಸಿ ಬರೋಬ್ಬರಿ 1180 ದಿನಗಳಿಂದ 13 ಹಳ್ಳಿಗಳ ರೈತರು ಪ್ರಾಣ ಬಿಟ್ಟೆವು, ನಮ್ಮ ಕೃಷಿ ಭೂಮಿಯನ್ನು ಬಿಡುವುದಿಲ್ಲ ಎಂದು ಹೋರಾಡುತ್ತಿದ್ದಾರೆ. ಹಾಗಾಗಿ ಜೂನ್ 25ರಂದು ನಡೆಯುತ್ತಿರುವ ದೇವನಹಳ್ಳಿ ಚಲೋಗೆ ರಾಜ್ಯಾದ್ಯಂತ ಮೂಲೆ ಮೂಲೆಯಿಂದಲೂ ರೈತರು ದೊಡ್ಡ ಮಟ್ಟದಲ್ಲಿ ಬರುತ್ತಾ ಇದ್ದಾರೆ. ನಾವು ಬರುತ್ತೇವೆ, ನೀವು ಬನ್ನಿ. ದೇವನಹಳ್ಳಿ ಚಲೋಗೆ ಜಯವಾಗಲಿ. ರವಿಕುಮಾರ್ ತಂಬ್ರಹಳ್ಳಿ, ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕಾ ಪ್ರಧಾನ ಕಾರ್ಯದರ್ಶಿ, ಹಗರಿ ಬೊಮ್ಮನಹಳ್ಳಿ.